ನಮಸ್ಕಾರಮ್ಮ.
ಹ್ಞೂ, ಇರ್ಲಿ ಇರ್ಲಿ, ಇದೇ ಭಕ್ತಿ ಇದೇ ಶಕ್ತಿ, ಸಾಲ ತೀರ್ಸಿದ್ಮೇಲೆ ಇರ್ಲಿ. ಅಲ್ಲ, ನಮ್ಮ ಮನೆಗೆ ಬಂದು ಅಕ್ಕ ನಂದು ಅದು ನಿಂತೈತಿ ಇದು ನಿಂತೈತಿ ಅಂತ ಅಂಗಭಂಗ ಮಾಡಿ, ಅಕ್ಕ ನೀವೇ ನಮ್ಮ ಮನೆ ದೇವರು, ನೀವೇ ನಮ್ಮ ಭಾಗ್ಯಲಕ್ಷ್ಮಿ ಅಂತ ಉಬ್ಬಿಸಿ ಸಾಲ ಇಸ್ಕೊಂಡೋದವರು ತೀರಿ ನಮ್ಮ ಮನೆ ಕಡೆ ನೋಡ್ಲಿಲ್ಲ. ಯಾಕ್ರಪ್ಪ ಹೆಂಗೈತು ಮೈಗೆ? ನಾನೇನಂತ ಗೊತ್ತೈತೆ ತಾನೇ ನಿಮಗೆ? ಅಲಂಕಾರದಿಂದ ನೋಡಿದ್ರೆ ನಾನು ಸಿಂಗಾರಮ್ಮ, ಬಡ್ಡಿ ವಿಚಾರದಲ್ಲಿ ನಾನು ಬಂಗಾರಮ್ಮ, ಅದೇ ಹೂ ಮುಡ್ಕೊಂಡು ನೋಡಿದ್ರೆ ಮುದ್ದಾದ ಹೂವಮ್ಮ. ನಾನು ನೋಡಕ್ ಮಾತ್ರ ಸಾಫ್ಟು, ಸಿಟ್ಟು ಬಂದರೆ ಡೈರೆಕ್ಟ್ರೆ ಶಿಫ್ಟು. ಇರಲಿ ಇರಲಿ, ಇದೊಂದ್ಸಲಿ ನಿಮ್ಮನ್ನ ಕ್ಷಮಿಸಿದ್ದೀನಿ. ಈಗ ಸಾಲ ಕಟ್ಟಿ ಹೋದ್ರೆ ಮುಂದಿನ ಸಂಸಾರ, ಇಲ್ಲೇ ಅಂದರೆ ಇಲ್ಲೇ ನಿಮ್ಮ ಸಂಭಾರ. ಏಯ್ ಬುಕ್ಕಾಚಾರ,
ಬುಕ್ಕಚಾರ ಅಲ್ಲಕೋ ಲೆಕ್ಕಾಚಾರ.
ಜಾಸ್ತಿ ಮಾತಾಡಿದ್ರೆ ಬಿಡಿಸ್ತೀನಿ ಗಿರಾಚಾರ, ಬರ್ಕೋ ಈ ವಿಚಾರ. ಏಯ್ ಬುಕ್ಕಾಚಾರ, ಯಾರ್ಯಾರು ರೇಟ್ ಏಟ್ ಐತೆ ನೋಡು.
ಬುಕ್ಕಚಾರ ಅಲ್ಲಕೋ ಲೆಕ್ಕಾಚಾರ. ಅಕ್ಕ ಒಟ್ಟ 6 ಮಂದಿದ್ ಕೊಡ್ಬೇಕಕ್ಕ. ಅದ್ರಾಗ ಬಸ್ ಎಂದು 20,000 ಒಟ್ಟ 4 ವರ್ಷ ಆಯ್ತಿ. ಒಟ್ಟ ಅಲ್ಲಿಲ್ಲ ಆಗುದಿಲ್ಲ ಕೊಡವಲ್ಲ. ಮೊದ್ಲು ಹತ್ತನೇ ವಿಚಾರ ಮಾಡಿಬಿಡು ನೀನು.
ಅಕ್ಕ ತಪ್ಪಾಯ್ತಕ್ಕ, ಈ ವರ್ಷ ಮಳೆಲ್ಲ ಬೆಳೆಲ್ಲ, ಬೆಂಗಳೂರು 2 ತಿಂಗಳು ದುಡ್ದು ನಿನ್ನ ಹಣ ತೀರಿಸ್ಬಿಡ್ತನಕ್ಕ.
ಏನಪ್ಪ ಬಸಪ್ಪ ಇದು ಹೊಟ್ಟೆ ತಟ್ಟೆ ತಟ್ಟೆ ಅನ್ನ ತಿಂದು ಹೊಟ್ಟೆ ಹೊಟ್ಟೆ ಕಾಣಂಗ ಬಟ್ಟೆಕ್ಕೆಂದು ಸಾಲ್ಗಾರ್ ಕಣ್ ತಪ್ಪಿಸಿ ಕಂಡು ಕಂಡು ಬಸ್ನಾಗ ಬುಸ್ ಬುಸ್ ಅಂತ ನಿದ್ದೆ ಮಾಡೋದು ಅಲ್ಲಪ್ಪ ಜೀವನ. ತಗೊಂಡಿರೋ ಸಾಲನ ಹಗಲು ರಾತ್ರಿ ದುಡ್ದು ತೀರಿಸಿ ಹೆಂಡ್ರು ಮಕ್ಕಳ ಜೊತೆ ಸುಖವಾಗಿ ಬಾಳೋದಪ್ಪ ನಿಜವಾಗ್ಲೂ ಜೀವನ
ಆಯ್ತಕ್ಕ, ಮುಂದಿನ ತಿಂಗಳು 6ನೇ ತಾರೀಕು ತಂದು ಕೊಡ್ತನಕ್ಕ.
ಅಂತೇಳಿ ನನ್ನ ಮುಂದೆ ಕತೆಗಳು ಬೇಡ. ಮುಚ್ಕೊಂಡು ಮುಂದಿನ ತಿಂಗಳು 6ನೇ ತಾರೀಕು ಸಂಜೆ 6:16ಕ್ಕೆ ನನ್ನ ಮನೆಗೆ ಬಂದು ನನ್ನ ಹಣ ನನಗೆ ಬೀಳಬೇಕು. ಇಲ್ಲಾಂದರೆ ಅದೇ ತಿಂಗಳು 7ನೇ ತಾರೀಕು ಸಂಜೆ 7:17ಕ್ಕೆ ನಿಮ್ಮ ಮನೆಗೆ ಬಂದು ನಿನ್ನ ಮಾನ ಮರ್ಯಾದೆ ಎಲ್ಲ ತೆಗೆದು ನಿನ್ನ ಮನೆ ಮಠ ಎಲ್ಲ ಜಪ್ತಿ ಮಾಡ್ಲಿಕ್ಕರೆ ನನ್ನ ಹೆಸರು ಬಡ್ಡಿ ಬಂಗಾರ ಮನೆ ಅಲ್ಲ. ಬುಕ್ಕಾಚಾರ ಮತ್ತೆ ಯಾರ್ದು?
ಬಸಪ್ಪನ ಮುಗಿತಕ್ಕ. ನೆಕ್ಸ್ಟ್ ಮಲ್ಲಪ್ಪ ನೋಡಕ್ಕ.
ಎಷ್ಟೈತಿ?
45,000 ಅಕ್ಕ.
ಏನಪ್ಪ ಮಲ್ಲಪ್ಪ?
ಯಮ್ಮ ಜೋಳ ಮಾರಿ ಎಲ್ಲ ಕಟ್ಟಿಬಿಡ್ತಂಗೆ ಬಡ್ಡಿಗೊಂಡು ನಾಳೆ ಬರೋ ತಿಂಗಳ.
ಏನಪ್ಪ ಮಲ್ಲಪ್ಪ, ಆ ಮೂಲೆ ಮನೆ ಮಲ್ಲವನ ಹತ್ರ ಹೋಗಿ ಗಲ್ಲ ಹಿಡ್ಕೊಂಡು ಲಾಲಿ ಲಾಲಿ ಅಂತ ಲಲ್ಲಿ ಹೊಡೆದ್ರ ಇಲ್ಲಿ ನನ್ನ ಸಾಲ ಹೆಂಗ್ ತಿರ್ತೈತಪ್ಪ ಮಲ್ಲಪ್ಪ.
ಆಯ್ತಮ್ಮ, ನಿಂದು ಬಡ್ಡಿ ಗೊಂಟೆಲ್ಲ ತೀರಿಸ್ತೀನಿ.
ಮುಂದೆ
ಮಲ್ಲಪ್ಪನ ಮುಗಿತಮ್ಮ. ನೆಕ್ಸ್ಟು ಟೇಲರ್ ಶಿವಪ್ಪಮ್ಮ 50,000, 5 ವರ್ಷ ಆಯ್ತಿ, ಬಡ್ಡಿಲ್ಲ ಏನಿಲ್ಲ, ಸಾಕಾಗ್ಬಿಡೋದು. ಕೇಳಿ ಕೇಳಿ ಕೇಳಮ್ಮ ಇವಾಗ.
ಬಟ್ಟೆ ಹೊಲ್ದು ಹೊಲ್ದು ನೇತಾಕಿವಮ್ಮ, ಅವು ಯಾರು ಒಯ್ಯವಲ್ರು, ಹೋದ ಮೇಲೆ ಕೊಡ್ತೀನಿ.
ಈ ಉದ್ರ ಇದಾರ ಪದ್ರ ಇದಾರ ಅಂತ ನನಗೆ ಹೇಳಕ್ ಹೋಗ್ಬೇಡ. ನೀ ಕಂತ್ರಿ ಬುದ್ಧಿ ಕತ್ರಿ ಬುದ್ಧಿ ನನ್ನ ಹತ್ರ ತೋರ್ಸಕ್ ಹೋಗ್ಬೇಡ. ಇನ್ನು 3 ತಿಂಗಳದೊಳಗ ನನ್ನ ರೊಕ್ಕ ನನಗೆ ಬರ್ಬೇಕು.
ಆಯ್ತಮ್ಮ, ಕೊಡ್ತೀನಿ. ಬಟ್ಟೆ ಹೊಲಿಯವಿದ್ದಾವೆ, ಹೋಗ್ತೀನಿ.
ಸರಿ, ಮರಿಬೇಡ. ಹ್ಞೂ, ಮುಂದ
ಟೇಲರ್ ಶಿವಪ್ಪನ ಮುಗಿತಮ್ಮ. ಈಗ ಉಳ್ಳಾಗಡ್ಡಿ ನಿಂಗಪ್ಪನ ನೋಡಮ್ಮ.
ಏಟೈತಿ?
75,000 ಐತಿ ಹಂಗೆ.
ಅವ ಈ ವರ್ಷ ಉಳ್ಳಾಗಡ್ಡಿ ಲಾಭ ಉಳ್ಳಾಗಡ್ಡಿ ರೌದ್ಯಾಗ ಹೋಗ್ಬಿಟ್ಟದವ, ಮುಂದಿನ ವರ್ಷ ಕಟ್ತನವ.
ಉಳ್ಳಾಗಡ್ಡೆಗೆ ಐತಿ, ಉಳ್ಳಾಗಡ್ಡೆ ರೌದಿಯಾಗ ಐತಿ, ರಂಗೋಲಿಯಾಗ ಐತಿ ಅಂತ ನನಗೆ ಬೇಡ. ಮುಂದಿನ ವರ್ಷ ನನ್ನ ರೊಕ್ಕ ನನಗೆ ಬರ್ಲಿಕ್ಕರಂದ್ರ ಅದೇ ಉಳ್ಳಾಗಡ್ಡಿ ಗಿಡದಾಗ ಉಳ್ಳಾಡ್ಸಿ ಉಳ್ಳಾಡ್ಸಿ ಹೋಯ್ತೀನಿ. ಹಾಂ, ಮತ್ತೆ
ಅದೇನಮ್ಮ ಕುಡುಕರಂಗಪ್ಪ ಅಂತ ಐತೆ,
ಯಾರು ನಾನು ಕೊಟ್ಟಿಲ್ಲಲ್ಲ ಸಾಲ, ಯಾರು ಕೊಟ್ರು?
ಮಾಮ ಕೊಟ್ಬಿಟ್ಟು.
ಅದು ಹೆಂಗೆ ಕೊಟ್ನ?
ಅದೇನಮ್ಮ ನನಗೂ ಗೊತ್ತಿಲ್ಲ. ಆದ್ರ ನೀನು ಮನ್ಯಾಗ ಇರ್ಲಾರ ಹೊತ್ನ್ಯಾಗ ಬಂದು ಇರ್ಲಾರ ದಿರ್ವೆ ಒಗಿಸಿ ಮನಾರ್ ಮಾತಾಡಿ ಮುಕ್ಳೆ ಉಬ್ಬಿಸಿ 2 ಕ್ವಾರ್ಟರ್ ಕುಡಿಸಿ 20 ನಿಮಿಷದಾಗ 70 ನಮ್ಮನ್ನ ಕಾರಣ ಹೇಳಿ 20,000 ಏಟ್ ಬಿಡ್ಕೊಂಡು ಹೋಗ್ಯಾನ ನೋಡಮ್ಮ. ಅದೇನೋ ಗೊತ್ತಿಲ್ಲ.
ಅವ್ನ ಗಂಡ ಅವನ ಅಜ್ಜಿ ಪಿಂಡ ಇಂಥ ಕುಡುಕುರಿ ಕೊಟ್ರೆ ರೊಕ್ಕ ಯಾವಾಗ ಬರ್ತಾವ? ರೊಕ್ಕ ಬರ್ತಾವಂದ ಏನ್ ಲೆಕ್ಕಾಚಾರ?
ಏನಕ್ಕ ಡೌಟು, ಆದ್ರೆ ಹೇಳ್ತೀನಿ ಸ್ಪಷ್ಟ, ರೊಕ್ಕ ಬರೋದು ಕಷ್ಟ.
ಅದೆಲ್ಲ ಇರಲಿ, ನನ್ ಗತ್ತನ ಗೊತ್ತೈತಿಲ್ಲ ಅವನಿಗೆ.
ಯಾರ ಗತಿಗೆ ಅಂಜಲಕ್ಕ ಅವನು ಒಂಥರ ಡಿಫ್ರೆಂಟ್ ಮನುಷ್ಯ. ಅವನು ಕುಡಿಲ್ಲ ಅಂದ್ರ ಕಣ್ಣು ಕಂಡವ್ರಿಗೆ ನಮಸ್ಕಾರ ಮಾಡು ಪರಮ ಭಕ್ತ. ಅದೇ ಕುಡ್ನಪ್ಪ ಅಂದ್ರೆ ದೇವ್ರೇ ಅವನಿಗೆ ಆಪ್ತ ಅಂತವನವನು.
ಈಗ ಹೆಂಗ್ ಮಾಡಮ್ಮ?
ಒಂದು ಮಾತು ಕೇಳು, ಏನು ಪುಷಟ್ ಕೊಡ್ತಾನ ನಾನು ಕೊಟ್ಟಿವಿ ಕೊಡ್ತಾನ, ಕೇಳು ಒಂದು ಮಾತು ಏನಂತ ನೋಡಮ್ಮ.
ಏ ಕುಡ್ಕ, ಯಾವ್ರ ನಿಂದು?
ನಂದು ಯಾವ ಊರ ನಾನು ಯಾಕೆ ಹೇಳಿ? ನಾನು ಇದ್ದ ಊರೇ ನಂದು. ನನ್ನೇನು ಸುಮಾರು ತಿಳಿದಿರೆ, ಹುಬ್ಳ್ಯಾಗ ಉಳ್ಳಾಗಡ್ಡೆ ಮಾರೀನಿ, ಬೆಂಗಳೂರಾಗ ಬೆಳ್ಳುಳ್ಳಿ ಮಾರೀನಿ, ಗುಲ್ಬರ್ಗದೊಳಗೆ ಗುಲಾಬಿ ಮಾರಿ, ಈಗ ರಾಯಚೂರೊಳಗೆ ರಾಗಿ ಮಾರಕ್ಕೆ ಬಂದಂಥ ರಗಡ್ ರಂಗಪ್ಪ ಅದೀನಿ ನಾನು. ಏನು ಹೇಳ್ರಿ ನಿಮ್ಮ ವಿಚಾರ ಏನು? ಎದಕ್ಕೆ ಕರ್ಸಿರಿ ನನಗೆ ಇಲ್ಲಿ ಅದನ್ನ ಹೇಳಿ ಫಸ್ಟ್.
ನೀನ್ ರಂಗಪ್ಪನ ಇರು, ಮಂಗಪ್ಪನ ಇರು, ನನ್ನ ಸಾಲ ಯಾವಾಗ ತೀರಿಸ್ತಿದ್ದಿ?
ನಾನು ಸಾಲ ಯಾವಾಗಾರ ತೀರ್ಸ್ ನಿಮಗೆ ಯಾಗ?
ಹಿಂಗ ಕುಡ್ಕಂತಿದ್ರೆ ಯಾವಾಗ ತೀರಿಸ್ತಿದ್ ನನ್ನ ಸಾಲ?
ನೋಡುವ ತಂಗಿ, ಹಂಗೆ ಮಾತಾಡಬೇಡ ನೀನು. ನಾ ಮಾತಿಗೆ ತಪ್ಪುವಂಥ ಮನುಷ್ಯ ಅಲ್ಲ ನಾನು. ನಾನು ನೋಡಾಕ ಕುಡುಕಾಗಿರ್ಬೋದು, ಆದ್ರೆ ಇನ್ನೊಬ್ಬರ ಮನೆ ಕೆಟ್ಟದು ಮಾಡುವಂಥ ಕೆಡುಕ ಅಲ್ಲ ನಾನು. ನೋಡು, ನಾ ಕುಡ್ದು ಕಾಸಿ ದೇಶದ ಕಣ್ಣಿಗೆ ಕೆಂಗಣ್ಣಿಗೆ ಗುರಿ ಆಗಿರ್ಬೋದು, ಆದರೆ ಇನ್ನೊಬ್ಬರ ಮನಸ್ಸಿಗೆ ಕೆಂಗಣ್ಣು ಆಗಿಲ್ಲವ ನಾನು. ಕೊಡ್ತೀನಿ, ದುಡ್ಡು ಕೊಟ್ಟಾಗ ಕೊಡ್ತೀನಿ. ನೋಡುವ, ಆಯ್ತು. ನಾನು ಕುಡಿದು ದೇಶಕ್ಕೆ ಒಳ್ಳೇದು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡುವಂಥ ವ್ಯಕ್ತಿ ನಾನಲ್ಲ. ಅದ್ರಂಗ ನೀನು ಕೊಟ್ಟ ಮಾತು ತಪ್ಪುವಂಥವನಲ್ಲ, ತಂದು ಕೊಡ್ತೀನಿ. ನಾನೊಂಥರ ಡಿಸ್ಕೋ ಪ್ಯಾಂಟ್ ಕುಡುಕಿದ್ದಂಗೆ ತಂದು ಕೊಡ್ತೀನಿ ನಿನಗೆ.
ಏಯ್, ಅದು ಡಿಸ್ಕೋ ಪ್ಯಾಂಟ್ ಕುಡ್ಕಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಕುಡ್ಕ.
ಹ್ಞೂ, ಅದ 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 ಪ್ಯಾಂಟ್.
ಅದ ಅದ.
ಆಯ್ತು, ನೀವು ಯಾವ ಡೇಟಿಗೆ ಕೊಟ್ರಿ ಅದ ಡೇಟಿಗೆ, ಅದ ತಿಂಗ್ಳಕ್ಕೆ, ಅದ ವರ್ಷಕ್ಕೆ ಮತ್ತೆ ನಾನು ತಂದು ಕೊಡ್ತೀನಿ. ಕೆಟ್ಟ ತಿಳಿಬೇಡ, ನಾನೊಂಥರ ಮಹಾ ಡಾನ್ ಕುಡುಕಿದ್ದಂಗೆ ತಂದು ಕೊಡ್ತೀನಿ.
ಯಪ್ಪ ಕುಡ್ಕಪ್ಪ, ಅದು ಮಹಾಡಾನಲ್ಲಪ್ಪ, ಮಾಡ್ರನ್ ಮಾಡ್ರನ್ ಕುಡ್ಕ.
ಹ್ಞೂ, ಅದ ಅದ ಆಯ್ತು, ತಂದು ಕೊಡ್ತೀನಿ ಬಿಡಲೇ.
ಅದ ಅದ ಕುಡ್ದು ಬಿಡ್ತಾರ, ಬಂದು ಬಿಡ್ತಾರ ಲಜ್ಜೆ.
ಆಯ್ತು ಆಯ್ತು, ನನ್ನ ರೊಕ್ಕ ನನಗೆ ಕೊಟ್ಬಿಡು. ಒಂದು ಎಣ್ಣಿನ ರೊಕ್ಕ ತಿಂದ್ರ ನಿನ್ಗೆ ಒಳ್ಳೇದಾಗಲ್ಲ.
ಆಯ್ತವ ಯವ್ವ, ಖಡ ಖಂಡಿತವಾಗಿ ನನ್ನ ಖಂಡದ ಮ್ಯಾಗ ಆಣೆ, ನಿನ್ನ ಬಡ್ಡಿ ನನ್ನ ಬೀಡಿ ಕಡ್ಡಿಗೂ ಸಮ ಅಲ್ಲ. ತಂದು ಕೊಡ್ತೀನಿ, ತಂದು ಕೊಡ್ತೀನಿ. ಹೆಣ್ಮಕ್ಳದ್ದು ಬಡ್ಡಿ ತಿನ್ನಬಾರ್ದಂತ ನನಗೂ ಭಾಳ ಸೊಂಟದ ಮೆಂಟೈತಿ, ಸೊಂಟದ ಮೆಂಟು.
ಅಯ್ಯೋ ಕುಡ್ಕಪ್ಪ, ಅದು ಸೊಂಟದ ಮೇಟ್ ಅಲ್ಲ, ಸೆಂಟಿಮೇಟು ಸೆಂಟಿಮೆಂಟು.
ಹೌದೌದು, ಅದೇ ಮೆಂಟು, ಅದೇ ಮೆಂಟು. ತಂದು ಕೊಡ್ತೀನಿ ಬಿಡು, ತಂದು ಕೊಡ್ತೀನಿ ನಿನಗೆ.
ಹಾಂ, ಮತ್ತೆ?
ಕುಡುಕ್ರಂಗಪ್ಪ ಮುಗಿತಮ್ಮ. ಈಗ ಸಂದೀಪ್ ನೋಡಮ್ಮ.
ಎಷ್ಟು?
10,000.
ಅಮ್ಮ, ಓದಕ್ಕಂತ ಇಸ್ಕೊಂಡಿನಮ್ಮ, ಸಂಬಳ ಬಂದ್ಮ್ಯಾಗ ಕೊಡ್ತೀನಮ್ಮ ನಿನಗೆ ಫಸ್ಟ್.
ಹೌದಾ, ಓದಕ್ಕಂತ ಇಸ್ಕೊಂಡಿದ್ದೆ. ಓದು, ಚೆನ್ನಾಗಿ ಓದು, ರೊಕ್ಕ ಕೊಡೋದು ಮರಿಬೇಡ. ಬುಕ್ಕಚಾರ, ಟೈಮ್ ಆಯ್ತು, ಹೋಗಂಬ.
ಬುಕ್ಕಚಾರ ಅಲ್ಲೋ ಯಮ್ಮ, ಲೆಕ್ಕಾಚಾರ ನಡಿ.
No, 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 no.
ಹೆಂಗೆ ಮಾಡ್ತಾವ ಡಿಂಗ್ರಿ. ಈಗ ಕೊಟ್ಟಿದ್ದ ಬಡ್ಡಿ ನನ್ನ ಬೀಡಿ ಕಡ್ಡಿಗೂ ಸಮ ಇಲ್ಲ. ಕೊಡ್ತನಾಳು ಡಿಂಗ್ರಿ.